असतो भव ज्ञानी वैकै मां नैतकर्मकृत अक्षरोत्सवत्सिर करभो गणेशः धर्मबुद्ध धर्मबुद्धि सदाक्षराक्षरण अविज्ञाना सहस्त्रं सुविनागत रक्षणम् नमस्त्येवि सप्तस्थ सिंहो भूवः हेशः आदि देवो महादेव देवसो देवत्वं उत्तरो गोपदिको ज्ञानं मे ಶ್ರೀ ಗಣಪತಿ ಸತ್ಯಾನಂದ ಆಶ್ರಮದಲ್ಲಿ ಶ್ರೀ ದತ್ತ ವೆಂಕಟೇಶ್ವರ ಇಪ್ಪತ್ತೈದನೇ ವಜ್ರಪತೋತ್ಸವದ ಅಂಗವಾಗಿ ತೆಪ್ಪೋತ್ಸವ ಕಾರ್ಯಕ್ರಮವು ಬಹಳ ವಿಜೃಂಭಣೆಯಿಂದ ನಡೆಯುತ್ತಿದೆ ತೆಪ್ಪೋತ್ಸವ ದೃಶ್ಯವನ್ನು ನೋಡಿ ಆನಂದಿಸಿ ಎಲ್ಲರಿಗೂ ಸಿರಕಕಲಕ್ಷಿ ಗಣೇಶ ಸ್ಮರಣೆ ಮಾಡೋಣ ಜಯ ಗುರುದತ್ತ ಏಯ್ ಶ್ರೀ ನಂದನ ನಂದ ಮಹಾವರಹೋ ಗೋವಿಂದ ಸು ಸೇವಕ್ತನ ಗಂಗಾಧಿ ಉಭಯ ವೀರ ಗಾನೋಕ್ತ ಚಕ್ರ ಕರಹ ರೇಹಾ ಸಂಕೋติก ಕೃಷ್ಣ ತುಲಸ ಸಂತಶನೋಚಿತಃ ವರನೋ ವರೋ ವಕ್ಷ ಪುಷ್ಪಾಚೋಬನಃ ಭಗವಾನ್ ಹೊರಹನಿತಿ

ನೋಡಿ ಎಲ್ಲರೂ ಪುಣ ವೆಂಕಟೇಶ್ವರ ದರ್ಶನವನ್ನು ಮಾಡಿ ಪುನೀತರಾಗಿ ಎಲ್ಲರಿಗೂ ದೇವ ಒಳ್ಳೆಯದು ಮಾಡಿ ಜಯ ಗುರುದ ಶ್ರೀ